ಗುರುತು ಪರಿಚಯ ಗೊತ್ತಾಗಿದ್ದು, ಆತ ಚಿತ್ರದುರ್ಗ ನಗರದ ರೇಣುಕಾಸ್ವಾಮಿ ಅಂತೇಳಿ ಈಗಾಗಲೇ ಗೊತ್ತಾಗಿದೆ. ಅದರ ಆಧಾರದ ಮೇಲೆ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದು, ಅದರಲ್ಲಿ ಈಗಾಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದ ಓರ್ವ ನಟ ಹಾಗೂ ಆತನ ಸಹಚರರನ್ನು ನಾವು ಬಂಧಿಸಿ ಕೂಲಂಕುಷವಾದಂತಹ ಪ್ರಶ್ನೆಗಳನ್ನು ಮತ್ತು ತನಿಖೆಯನ್ನು ಕೈಗೊಳ್ತಾ ಇದ್ದೀವಿ. ತನಿಖೆಯ ಪ್ರಕ್ರಿಯೆಗಳು ನಡೀತಾ ಇರೋದ್ರಿಂದ ಹೆಚ್ಚಿನ ಮಾಹಿತಿಗಳನ್ನು ಈ ಹಂತದಲ್ಲಿ ನಾವು ಕೊಡೋದು ಕಷ್ಟ ಆಗ್ತದೆ. ನಂತರದ ಸಮಯದಲ್ಲಿ ತಮಗೆ ಪೂರಕ ಮಾಹಿತಿಗಳನ್ನು ಕೊಡಲಾಗ್ತದೆ.
ಸರ್, ಇವರ ಪಾತ್ರ ಏನ್ ಸರ್?
ಎಷ್ಟು ಜನ ಅರೆಸ್ಟ್ ಇದುವರೆಗೂ ಈ ಪ್ರಕರಣದಲ್ಲಿ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ?
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಮತ್ತು ಇವ್ರ ಪಾತ್ರ ಏನ್ ಸರ್ ಅದರಲ್ಲಿ?
ಈಗಾಗಲೇ ಹೇಳಿದ ಹಾಗೆ ಈ ಎಲ್ಲ ವಿಷಯಗಳಿಗೆ ಇನ್ನೂ ಸ್ವಲ್ಪ ಸಮಯ ಬೇಕಾಗ್ತದೆ.
ಸರ್ ಅಲ್ಲ ಸರ್ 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 ದರ್ಶನ್ ಅರೆಸ್ಟ್ ವಶನ ಸರ್?
ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಈಗ ಪ್ರೆಸೆಂಟ್ ಎಷ್ಟು?
ದರ್ಶನ್ ವಶಕ್ಕೆ ಪಡೆದಿದ್ದ ಅರೆಸ್ಟ್ ಮಾಡಿದ್ರು?
ದರ್ಶನನ ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡಲಾಗ್ತದೆ. ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೀತವೆ.
ಆ ವಿನಯ್ ಅಂತೇಳಿ ಯಾರು ಹೋಟೆಲ್ ಮ್ಯಾನೇಜರ್?
ಸರ್, ಈ ಕೊಲೆ ಆಗಿದ್ದಂತ ವ್ಯಕ್ತಿ ಯಾರು, ಏನಕ್ಕೆ ಕೊಲೆ ಮಾಡಿದ್ರು?
ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರೇಣುಕಾಸ್ವಾಮಿ ಅಂತ ಹೇಳಿ ಮೂವತ್ತ್ಮೂರು ವರ್ಷ ವಯಸ್ಸಿನವನು, ಚಿತ್ರದುರ್ಗದವನಾಗಿದ್ದು, ಈತ ಈ ಚಿತ್ರನಟನ ಪತ್ನಿಗೆ ಕೆಲವೊಂದು ಡೆರೋಗೇಟರಿ ಮೆಸೇಜಸ್ ಅನ್ನು ಕಳಿಸಿದ್ದೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಹೆಚ್ಚಿನ ವಿವರಗಳನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ.
ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಸರ್ ಈಗ ಪ್ರೆಸೆಂಟ್?
ಸರ್, ಕೊಲೆ ಮಾಡಿದ ಜಾಗ, ಪ್ಲೇಸ್?
ಎಷ್ಟು ಅರೆಸ್ಟ್ ಅಂತ
ಸರ್, ಮೊದಲ ಗಂಡ ಅಂತಾರೆ ಸರ್ ಆಕೆ. ಕೊಲೆಯಾದ ವ್ಯಕ್ತಿಯ ಮೊದಲ ಕೊಲೆಯಾದ ವ್ಯಕ್ತಿ ಆಕೆಗೆ ಮೊದಲ ಗಂಡ ಆಗಿದ್ದ.
ಎಷ್ಟು ಡೀಟೇಲ್ಸನ್ನು ಹೇಳಬಹುದು ಅಷ್ಟು ಹೇಳಿದ್ದೇನೆ, ಹೆಚ್ಚಿಗೆ ದಯವಿಟ್ಟು ಕೇಳಬೇಡಿ.
ಎಷ್ಟು ಜನ ಈಗ ಪ್ರೆಸೆಂಟ್ ಎಷ್ಟು ಜನ ಅರೆಸ್ಟ್ ಸರ್?
ದರ್ಶನ್ ಬಿಟ್ಟು ಎಷ್ಟು ಜನ ಅರೆಸ್ಟ್ ಮಾಡಿದಾರ ಅಂತ ಸರ್?
ಕೆಲವು ವ್ಯಕ್ತಿಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ವಿಚಾರಣೆ ನಡೀತಾ ಇದೆ.
ಸಂಖ್ಯೆ ಸರ್.
ಸಂಖ್ಯೆ ಎಷ್ಟು ಸರ್?
ಸುಮಾರು ಹತ್ತಕ್ಕೂ ಮೇಲ್ಪಟ್ಟು ಅಂತ ಹೇಳ್ಬೋದು.
ಸರ್, ಕೊಲೆಯಾದ ವ್ಯಕ್ತಿನ ಎಲ್ಲಿ ಕರೆಸ್ಕೊಂಡಿದ್ರು ಸರ್ ಅವರು?
ಓಕೆ, ಇವತ್ತಿನ ಇತರ
Sir, briefly in English, sir. Sir, briefly in English, sir. Briefly in English, sir.
in connection with murder case registered in Kamakshipalya police station limits of Bangalore West Division, which was registered on ninth morning. One of the actors of Kannada film industry has been secured and he is being uh, questioned. The details are yet to be ascertained, and in, since the matter is under investigation, further details uh, we will be able to.
Sir, who is the victim, sir? Any details?
The victim is one person from Chitradurga. He is about thirty-three year old. Uh, his name is Renuka Swami. He is ascertained to be the victim.
Sir, all of them are detained or arrested, sir?
They are being questioned.
They have been questioned. Sir, how, how many have been detained till now in this case, sir?
They are being questioned.
Sir, how many, sir?
They are being more than ten persons, sir.